ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಇಂದು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವ ವೀಕ್ಷಕರುಗಳು ಅಡಿಕೆ ಬೆಲೆ, ಕಾಳುಮೆಣಸು ಬೆಲೆ, ಶುಂಠಿ ಬೆಲೆ ಮತ್ತು ತೆಂಗಿನ ಕೊಬ್ಬರಿಯ ಬೆಲೆಯ ಡೈಲಿ ಮಾರ್ಕೆಟ್ ಅಪ್ಡೇಟ್ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. Shivamogga ಹಸ ಮಿನಿಮಮ್ 81,100, ಮ್ಯಾಕ್ಸಿಮಮ್ 81,100, ಆ್ಯಾವ್ರೇಜ್ 81,100. ಬೆಟ್ಟೆ ಮಿನಿಮಮ್ 57,700, ಮ್ಯಾಕ್ಸಿಮಮ್ 57,700, ಆ್ಯಾವ್ರೇಜ್ 57,700. ರಾಶಿ ಇಡಿ ಮಿನಿಮಮ್ 42,166, ಮ್ಯಾಕ್ಸಿಮಮ್ 58,599, ಆ್ಯಾವ್ರೇಜ್ 54,499. GBL minimum 33,669, maximum 35,799, average 34,669. Channagiri ರಾಶಿ ಇಡಿ ಮಿನಿಮಮ್ 45,099, ಮ್ಯಾಕ್ಸಿಮಮ್ 58,309, ಆ್ಯಾವ್ರೇಜ್ 55,699. ಹಂಡಾಯಿಡಿ ಮಿನಿಮಮ್ 19,887, ಮ್ಯಾಕ್ಸಿಮಮ್ 33,587, ಆ್ಯಾವ್ರೇಜ್ 26,800. Kumta Coca minimum 10,001, maximum 30,199, average 28,329. ಚಾಲಿ ಮಿನಿಮಮ್ 44,295, ಮ್ಯಾಕ್ಸಿಮಮ್ 47,399, ಆ್ಯಾವ್ರೇಜ್ 46,099. ಚಿಪ್ಪು ಮಿನಿಮಮ್ 22,001, ಮ್ಯಾಕ್ಸಿಮಮ್ 33,099, ಆ್ಯಾವ್ರೇಜ್ 29,749. Siddapura ಚಾಲಿ ಮಿನಿಮಮ್ 41,689, ಮ್ಯಾಕ್ಸಿಮಮ್ 48,519, ಆ್ಯಾವ್ರೇಜ್ 47,699. ತಟ್ಟಿಬೆಟ್ಟೆ ಮಿನಿಮಮ್ 39,099, ಮ್ಯಾಕ್ಸಿಮಮ್ 50,099, ಆ್ಯಾವ್ರೇಜ್ 43,399. ಬಿಳೆಗೋಟು ಮಿನಿಮಮ್ 26,209, ಮ್ಯಾಕ್ಸಿಮಮ್ 37,600, ಆ್ಯಾವ್ರೇಜ್ 35,399. ರಾಶಿ ಇಡಿ ಮಿನಿಮಮ್ 48,999, ಮ್ಯಾಕ್ಸಿಮಮ್ 56,999, ಆ್ಯಾವ್ರೇಜ್ 54,699. Honnali ರಾಶಿ ಇಡಿ ಮಿನಿಮಮ್ 55,019, ಮ್ಯಾಕ್ಸಿಮಮ್ 55,319, ಆ್ಯಾವ್ರೇಜ್ 55,219. Shivamogga ಹಸಿ ಶುಂಠಿ ಮಿನಿಮಮ್ 1,500, ಮ್ಯಾಕ್ಸಿಮಮ್ 2,500, ಆ್ಯಾವ್ರೇಜ್ 2,000. Siddapura ಕಾಳುಮೆಣಸು ಮಿನಿಮಮ್ 58,089, ಮ್ಯಾಕ್ಸಿಮಮ್ 58,089, ಆ್ಯಾವ್ರೇಜ್ 58,089. ಕೊಬ್ಬರಿ ಅರಸೀಕೆರೆ ಮಿನಿಮಮ್ 28,200, ಮ್ಯಾಕ್ಸಿಮಮ್ 28,300, ಆ್ಯಾವ್ರೇಜ್ 28,200.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.